ಅಲವಂತ ಒಳೆಯಂತೆ ಹರಿದು ಬರಕ್ಕೆ ಅಮ್ಮೀರ, ಒಳೆಯುವ ಹೆಣ್ಣು ಮಕ್ಕಳ ಪಾಲಿಗೆ ಪ್ರೇಮದ ಕುಮಾರ. ಇನ್ನು ನಾ ಕಣ್ಣಿಟ್ಟ ಹೆಣ್ಣುಗಳನ್ನು ಬಿಟ್ಟು ಕೆಟ್ಟವನಲ್ಲ ಈ ಶ್ರೀಮಂತ ಸೋಕಾರ. ಅಂದಾಗ ನನ್ನ ಕಣ್ಣು ಮುಂದೆ ಮಿಂಚಿ ಮರಿಯಾಗುತ್ತಿರುವ ನಗ್ನ ನೇತ್ರಗಳಿಗೆ ಸಪ್ತ ಸುಂದರಿ ಗಂಗಾ. ನಿನ್ನನ್ನು ನೋಡಿದ ಕ್ಷಣದಿಂದಲೇ ಈ ಶ್ರೀಮಂತನ ಮನಸ್ಸು ಚಂಚಲವಾಗಿ ಇಂಚಿಂಚಿನಲ್ಲಿ ಈ ಶ್ರೀಮಂತನ ಮನಸ್ಸು ಅಂಬಲಿಸಿ ಆತ್ತರಿಯುತ್ತಿದೆ ನಿನ್ನ ಜೀವಕ್ಕೆ. ಆತ್ತರೆಯ ಜೀವಕ್ಕೆ ಹಾಲುಣಿಸುವ ಗಂಗಾ. ನಿನ್ನನ್ನು ನೋಡಿದ ಚ ಅದಕ್ಕಾಗಿ ನೀ ಬರುವ ದಾರಿಗೆ ಪ್ರೇಮದ ದೊರೆಯಾಗಿ ಅರಿಸಿ ನಿಂತಿರುವನು ಈ ನಿನ್ನ ಅರಸ. ನಿಲ್ಲು ಗಂಗಾ, ನಿಲ್ಲು. ಅವಸರದ ನಡಿಗೆಯನ್ನು ನಿಲ್ಲಿಸಿ ಈ ಅರಸನ ಮಾತನ್ನು ಆಲಿಸು.
ಬೇರೆ ಅರಸನ ಮಾತನ್ನು ಆಲಿಸಲು ನನಗೆ ಸಮಯವಿಲ್ಲ. ನನ್ನ ಅರಮನೆಯಲ್ಲಿ ನನ್ನ ಅರಸ ನನಗಾಗಿ ನೀರಿಗಾಗಿ ಕಾದು ಕೂತಿದ್ದಾನೆ. ದಾರಿ ಬಿಡಿ ನನಗೆ.
ಇಲ್ಲಿ ಗಂಗಾ, ಆಶೆ ಪಟ್ಟ ಬಂದ ಈ ಶ್ರೀಮಂತರನ್ನು ಅಮ್ಮಿರನ್ನು ಬಿಟ್ಟು ಬಡತನದ ಬೇಗೆಯಲ್ಲಿ ಬಿದ್ದು ಬಡವನನ್ನು ಅರಿಸಿ ಹೋಗಿವೆಯಲ್ಲ, ನೀನೆಂಥ ಮೂರ್ಖಳು.
ಸಾವುಕಾರೆ, ಪತಿಯೇ ಪರದೈವ ಎಂದು ಬದುಕುತ್ತಿರುವ ಪತಿವ್ರತ ಹೆಣ್ಣು ನಾನು. ನನ್ನ ಮೇಲೆ ಇಷ್ಟು ಕಾಮದ ಕೆನ್ನು ಹಾಕುತ್ತಾನೋ ನಾಯಿ.
ಸೆರಗು.
ಕೇಳು ಪತಿವತಿ ಎಣ್ಣೆ, ನಿನ್ನ ಸೆರಿಗಿನ ನಾರಿಯರ ಕಥೆಯನ್ನ. ಮೈ ಮುಚ್ಚುವ ಬಟ್ಟೆಗಳನ್ನು ಉಟ್ಟುಕೊಳ್ಳೋದು ಬಿಟ್ಟು ಮಂದಿ ನೋಡಲೆಂದು ಮರಮಾಂಗಲ ತೋರುವ ಬಟ್ಟೆಗಳನ್ನು ಉಟ್ಟು ಬಳಕೆ ಬರ ಎಣ್ಣೆಗಳಿಲ್ಲವೇ ಈ ನಿನ್ನ ಸಮಾಜದಲ್ಲಿ?
ಸಾವುಕಾರೆ, ಮಂದಿ ಹೇಳಿದರಂತ ಹಂದಿ ತಿನ್ನಲು ಸಾಧ್ಯವೇ? ಆಂಧ್ರರಂತೆ ಅರ್ಧಂಬರ್ಧ ಬಟ್ಟೆ ಹಾಕಿಕೊಂಡು ತಿರುಗು ಬೀಳುವಂತ ಹೆಣ್ಣು ನಾನಲ್ಲ. ಭಾರತೀಯ ಸಂಸ್ಕೃತ ಹೆಣ್ಣು ನಾನು, ಭಾರತೀಯ ನಾರಿ ಹೆಣ್ಣು ನಾನು.
ಸರಿಯಾಚೆ ಸರಿಯಾಚೆ ಎಂಬ ಶಬ್ದ ಈ ಪುರುಷನ ಸರಸದ ಸಮಯದಲ್ಲಿ ಸರಿಯಾಚೆ ಎಂಬ ಶಬ್ದ ನಿನ್ನಂತ ಸೌಂದರ್ಯದಿಂದ ಬರದು ಸರಿ ಕಾಣಲ್ಲ ಗಂಗಾ. ಈ ಸಂಜೆ ಸಮಯ ಜಾರುವುದಕ್ಕೆ ಮುಂಚೆ ಬಿಗುವ ನಲ್ಲೇ ಒಳ್ಳೆಯ ಮಾತಿಂದ ಗುಲ್ಲೆಬಸ ಮಾತುಗಳನ್ನು ಆಡಿದರೆ ಬಲಾತ್ಕಾರದ ಬಲೆ ಬೀಸಿ ನಿನ್ನ ಶೀಲವನ್ನು ಅನುಭವಿಸಿ ನಿನ್ನ ಪ್ರಾಣವನ್ನು ಪರಮಾತ್ಮನ ಪಾದಕ್ಕೆ ಕಳಿಸಿಕೊಡುವೆ. ಎಚ್ಚರ!
ಎಚ್ಚರದ ಮಾತಿಗೆ ಭಯಗಂಡು ನಿನ್ನ ಜೊತೆ ಸರಸ ಆಡಲು ಈ ನಾನು ಬಂದಿಲ್ಲ ಓ ಪಾಪಿ. ಈ ಚಕ್ಕಡಿಯ ಸವಾರ ಕಿಲ್ಲೆಂದು ತಿಳಿದುಕೊಂಡಿರುವ ಈ ಚಕ್ಕಡಿ ಮಾಲೀಕ ನನ್ನನ್ನು ಸವಾರಿ ಮಾಡಲು ಧರಿಸುವ ಗಂಡುಗಳು ಹುಲಿ ಬಂದೇ ಬರ್ತಾನೆ. ಅವನ ಮುಂದೆ ನೀನು ನನಗೆ ತೃಣದ ಸಮಾನ.
ಸಕ್ಕಿನ ಎಣ್ಣೆ ಹದ್ದು ಮೀರಿದ ಮಾತನಾಡಿದ ನಿನ್ನಂತ ನಾರಿಯರನ್ನು ನೆಲೆ ಇಲ್ಲದಂತೆ ಮಾಡುವ ಧೀರ ನಾನು. ನಿನ್ನಂತ ಗರ್ವ ತುಂಬಿದ ಎಣ್ಣೆಗಳನ್ನು ಗಂಡನ ಧೈರ್ಯ ಬಳಸಿ ಬಳಕೆ ಬರ ಎಣ್ಣೆಗಳಿಲ್ಲವೇ ಈ ನಿನ್ನ ಸಮಾಜದಲ್ಲಿ? ನಿನ್ನ ಪತಿವತಿಯ ಧರ್ಮದ ಕುಂಕುಮವನ್ನು ಅಳಿಸಿ ಹಾಕಿ ರಂಡರನ್ನ ಮಾಡಿದ ಕಾಟಕ ಖಳನಾಯಕ ನಾನು. ಅಂದಾಗ ಸಮಯ ನೋಡಿ ಸಾಧಿಸಿ ನಿನ್ನ ಪತಿಯ ಮೋಸದಕ್ಕೆ ಜಾಲಕ್ಕೆ ಸಿಲುಕಿಸಿ ನಿನ್ನ ಪ್ರಾಣವನ್ನು ಪರಮಾತ್ಮನ ಪಾದಕ್ಕೆ ಕಳಿಸಿಕೊಡೋ ಕಾಲ ಬಹಳ ಸೆಳೆಯುವುದಲಿದೆ. ಆವಾಗ ನೀನು ಗಂಡನನ್ನ ಕಳೆದುಕೊಂಡ ರಂಡೆ. ಸಮಾಜದ ಕಣ್ಣಿಗೆ ಮದುವೆಯಾದ ಮೂರು ತಿಂಗಳಲ್ಲಿ ಪತಿಯನ್ನ ನುಂಗಿದ ಮುಂಡೆ.
ಬೇಡಿ ಸಾಕೋರಿ, ಇಂಥ ಕೆಲಸ ಮಾಡಬೇಡಿ, ನನ್ನ ಮಾಂಗಲ್ಯಕ್ಕೆ ತೊಂದರೆ ಮಾಡಬೇಡಿ, ನಿಮ್ಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಗಂಗಾ, ಮೈಯಲ್ಲಿ ಶಕ್ತಿ ಎಂದು ಊರ ಗೂಳಿ ಜೊತೆ ಗುದ್ದಾಡಲಿಕ್ಕೆ ಹೋದರೆ ಗಾಯವಾಗದ ಆ ಗೂಳಿಗೆಲ್ಲ ಗಂಗಾ, ಆ ನಿನ್ನ ಗಂಡ ಅರ್ಜುನನಿಗೆ. ಅದು ನರ್ತನ ಹೇಳಿದಂಗ ನೀನು ಕೇಳಿದರೆ ಮುಂದ ಬರ ಕಷ್ಟಗಳೆಲ್ಲ ದೂರಾಗುವು. ಏನಂತೀಯ?
ಸಾಕೋರಿ, ನನ್ನ ಶೀಲ ಹಾಗೂ ನನ್ನ ಮಾನ ಮರ್ಯಾದೆ ಬಿಟ್ಟು ಏನ್ ಬೇಕಾದ್ರೂ ಕೇಳಿ ನಾನು ಕೊಡುತ್ತೇನೆ.
ಈ ಹೆಣ್ಣು ಎರೆದ ತುಪ್ಪ ಇದ್ದಾಗೆ. ರತಿ ಮನ್ಮಥರ ಎಂಬ ಕೊಲಿಮೆಯಲ್ಲಿ ಕಟ್ಟಿಗೆ ಇಟ್ಟು ಕಾಸಿದಾಗ ಹೊರ ಒಮ್ಮೆ ಬರುತ್ತದೆ ಇದರ ಸುವಾಸನೆ. ಅಂದಾಗ ಇವಳನ್ನು ಅನುಭವಿಸೋದು ಅಷ್ಟು ಸುಲಭವಾಗಿ ಅಲ್ಲ. ಸಿಕ್ಕ ಸಮಯವನ್ನು ಉಪಯೋಗಿಸಿಕೊಂಡು ಕುಣಿಸಬೇಕಷ್ಟೇ. ಹಾಗಾದರೆ ನಿನ್ನ ಮದರ ಕಂಠದಿಂದ ಮೂಡಿ ಬರಲಿ ಒಂದು ಸುಮಧುರ ಗಾನ.
ನನ್ನ ಬಾಳ ಪುಟ ಪುಟದಲ್ಲೂ ಇಂದು ನೀನು ಹೆಚ್ಚಾಗಿರು. ನನ್ನ ಬಾಳ ಪುಟ ಪುಟದಲ್ಲೂ ಇಂದು ನೀನು ಹೆಚ್ಚಾಗಿರುವೆ. ನನ್ನ ಮನಸ್ಸಿನ ದೇವತೆ ನೀನು, ಬಾಳ ಭಾಗ್ಯದ ಜ್ಯೋತಿಯು ನೀನು. ನನ್ನ ಮನಸ್ಸಿನ ದೇವತೆ ನೀನು, ಬಾಳ ಭಾಗ್ಯದ ಜ್ಯೋತಿಯು ನೀನು. ಲಾ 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 ಲಾ.
ಗಂಗಾ, ಯಾರು ಬಂದರಂತೆ ಕಾಣಿಸದೆ. ಸಮಯ ನೋಡಿ ಮತ್ತೆ ಭೇಟಿಯಾಗೋಣ.
ಹೋಗೋ ಧರ್ಮವನ್ನು ಬಿಟ್ಟು ಬದುಕುವ ನಾಯಿ. ಇವತ್ತು ನನ್ನನ್ನು ಹೆದರ್ಸಿ ಬೆದರ್ಸಿ ನಿನ್ನ ಜೊತೆ ಚಕ್ಕಂದಾಡಿರ್ಬೋದು, ಆದ್ರೆ ಒಂದಿಲ್ಲ ಒಂದು ದಿನ ನಿನ್ನ ಪಾಲಿಗೆ ಈ ಗಂಗಾನೇ ಮೃತ್ಯುವಾಗಿ ಬರ್ತಾಳೆ. ಎಚ್ಚರದಿಂದ ಇರಬೇಕು ನೀನು.
<laughs> ಏಯ್, ಬಣ್ಣ ಬಣ್ಣದ ಮಾತುಗಳಿಂದ ಗಂಡನಿಗೆ ವಂಚಿಸಿ ಶ್ರೀಮಂತರ ತೋಳ್ತೆಕೆಯಲ್ಲಿ ಅಪ್ಪಿ ನವಿಲಿನಂತೆ ನರ್ತಿಸುವ ನೀನು ಆಧಾರ ಮಾಡಿ ಹೊಟ್ಟೆ ತುಂಬಿಸಿಕೊಳ್ಳುವ ಸೂಳೆಯೋ ಇಲ್ಲ ಪತಿರತಿಸುವಾಗಿನ ಕೊರತೆಯೋ?
ಆದ ರಂಗಿನಲ್ಲಿ ಸೋಗು ಹಾಕಿಕೊಂಡು ಬದುಕುವ ಸೂಳೇನು ಅಲ್ಲ, ಪತಿರ್ತೆ ಸೋಗು ಹಾಕಿಕೊಂಡು ಬದುಕುವ ಹೆಣ್ಣು ನಾನಲ್ಲ. ನನ್ನ ಶೀಲಕ್ಕೋಸ್ಕರ ಪರಿಪರಿಯಾಗಿ ಬೇಡಿಕೊಳ್ಳುವ ಪರದೈವ ಹೆಣ್ಣು ನಾನು.
ಶೀಲವಂತ ಹೆಣ್ಣು, ಮುತ್ತೈದು ತನದ ಹತ್ತವೇ ಗೊತ್ತಿಲ್ಲದೆ ಮುತ್ತೈದು ತನದ ಬಗ್ಗೆ ಮಾತನಾಡುತ್ತಿರುವ ಬಂಡ ಹೆಣ್ಣುಗಳೇ ತುಂಬಿಕೊಂಡಿರುವ ಈ ಸಮಾಜದಲ್ಲಿ ಕೇಳು ಹೆಣ್ಣೆ ಮುತ್ತೈದು ಅರ್ಥವನ್ನು. ಯಾವ ಪರಪುರುಷನ ಕಣ್ಣು ನಿನ್ನ ಮೈ ಮೇಲೆ ಬೀಳಬಾರದೆಂದು ಶಿವನ ಉರಿಗಂಡು ನಿಂತಿರುವ ನಿನ್ನ ಸಿನ್ ಅಣಿಗೆ ಮೇಲಿರುವ ಸಿಂಧೂರವೇ ಒಂದು ಮುತ್ತು. ಯೌವನದ ವಯಸ್ಸಿನಲ್ಲಿ ಮನಸ್ಸು ಜಾರಿ ಮತ್ತೊಬ್ಬನನ್ನು ಬಯಸಬಾರದೆಂದು ಬಂಧಿಸಲ್ಪಟ್ಟ ನಿನ್ನ ಕಾಲಲ್ಲಿರುವ ಕಾಲುಂಗುರವೇ ಒಂದು ಮುತ್ತು. ಪತಿ ಸಂಸಾರದಲ್ಲಿ ಪತಿ ಸೇವೆ ಪಾಲಿಸುವೆ, ಇದಕ್ಕೆ ವಿರುದ್ಧವಾಗಿ ನಡೆದರೆ ಆನೆಗೆ ಅಂಕುಶದಂತೆ ನಿನ್ನ ಗಂಡನ ಹಿಡಿತದಲ್ಲಿರುವ ನಿನ್ನ ಮೂಗಿನ ಮೇಲಿರುವ ಮೂಗುತಿನತ್ತೊಂದು ಒಂದು ಮುತ್ತು. ನೀನು ಹೋಗುವ ದಾರಿಯಲ್ಲಿ ಯಾವ ಗಂಡಸಿನ ಕಣ್ಣು ನಿನ್ನ ಎದೆಯ ಮೇಲೆ ಬಿದ್ದಾಗ, ಕಾಮದ ಬಿತ್ತ ನತ್ತಿಗೇರಿಸಿಕೊಂಡು ನಿನ್ನ ಬಳಿ ಬಂದು ನಿಂತಾಗ, ಸಹೋದರಿ ಎಂದು ಎಚ್ಚೆತ್ತುಕೊಳ್ಳಲಿಕ್ಕೆ ನಿನ್ನ ಎದೆಯ ಮೇಲಿರುವ ಮಾಂಗಲ್ಯವೇ ಒಂದು ಮುತ್ತು. ಇನ್ನು ಹುಟ್ಟಿದ ಹೆಣ್ಣು ಸಾಯುವರೆಗೆ ಶುಭ ಕಾರ್ಯದಲ್ಲಿ ಹೆಣ್ಣಿನ ಜೀವನ ಸತಿ ಹಸಿರಾಗಿರಲೆಂದು ಸೂಚಿಸುವ ನಿನ್ನ ಕೈಯಲ್ಲಿರುವ ಹಸಿರು ಬಳೆಗಳೇ ಒಂದು ಮುತ್ತು. ಈ ಐದು ಮುತ್ತುಗಳನ್ನು ಹೊಂದಿರುವಲೇ ಮುತ್ತೈದೆ ಎಂದು ಹೇಳುತ್ತದೆ ಈ ಸಮಾಜ. ಇವುಗಳನ್ನು ಗಾಳಿಗೆ ತೂರಿದ ನೀನ್ಯಾವ ಮುತ್ತೈದೆ ಹೆಣ್ಣು?
ಹೌದು ಹೌದು ಹೌದು, ನಾನು ಮುತ್ತೈದೆ ಹೆಣ್ಣು, ನಾನು ಮುತ್ತೈದೆ ಹೆಣ್ಣು, ನಾನು ಮುತ್ತೈದೆ ಹೆಣ್ಣು. ನನ್ನ ಶೀಲನ್ನು ಕಾಪಾಡಿಕೊಂಡು ಬಂದ ಹೆಣ್ಣು ನಾನು. ಆದ್ರೆ ಲಜ್ಜೆಗೆಟ್ಟ ಹೆಣ್ಣಲ್ಲ ನಾನು.
ಶೀಲವಂತ ಹೆಣ್ಣು. ಶೀಲದ ಅರ್ಥವೇ ಗೊತ್ತಿಲ್ಲದೆ ಶೀಲದ ಬಗ್ಗೆ ಮಾತನಾಡುವ ಬಂದ ಹೆಣ್ಣುಗಳೇ ತುಂಬಿಕೊಂಡಿರುವ ಈ ಸಮಾಜದಲ್ಲಿ ಕೇಳು ಹೆಣ್ಣೆ ಶೀಲದ ಅರ್ಥವನ್ನು. ಸತ್ಯ, ಧರ್ಮ, ನಿಸ್ವಾರ್ಥ, ನಿಷ್ಕಾಮ ಮತ್ತು ಶುದ್ಧ ಮನಸ್ಸು, ಈ ಐದು ಗುಣಗಳನ್ನು ಕಾಪಾಡಿಕೊಂಡು ಬಂದವಳೇ ಶೀಲವತಿ ಎಂದು ಹೇಳುತ್ತದೆ ಈ ಸಮಾಜ. ಅಂದಾಗ ತಾಳಿ ಇಲ್ಲದೆ ತಾಯಿಯಾಗುವ ಈ ಸಮಾಜದಲ್ಲಿ ನಿನ್ನಂತ ಹೆಣ್ಣುಗಳಿಗೆ ಏಕೆ ಬೇಕು ಶೀಲತನದ ಸಂಪ್ರದಾಯ?
ನೋಡಿ, ನಿಮ್ಗೆ ಕೈ ಮುಗಿದು ಬೇಡಿಕೊಳ್ತೇನೆ, ಇನ್ನೊಂದು ನಿಮ್ಮ ನಾಲಿಗೆಯಿಂದ ಇನ್ನೊಂದು ಬಾರಿ ಹೊಲಸು ಈ ರೀತಿ ಮಾತಾಡಬೇಡಿ.
ನಾಲಿಗೆ ಏ, ಶಾಲೆ ಕಲಿಸುವ ಗುರುಗಳೇ ಮಕ್ಕಳ ಕೈಯಲ್ಲಿ ಮದ್ಯ ತೆಗೆದುಕೊಂಡು ಬಾ ಎಂದು ಹೇಳುವ ಈ ಕಲಿಯುಗದಲ್ಲಿ ಇದೇ ನಾಲಿಗೆ ತಾನೆ. ಇನ್ನು ಗಂಟೆ ಗಂಟೆಗಳ ತನಕ ನಿಂತು ಸುಳ್ಳು ಭರವಸೆಗಳನ್ನು ಬಡವರಿಗೆ ಕೊಡುವ ಬಂಡ ರಾಜಕಾರಣಿಗಳ ಮಾತನಾಡುವುದು ಇದ ನಾಲಿಗೆ ತಾನೆ. ಅಷ್ಟೇ ಯಾಕೆ, ಹತ್ತು ತಿಂಗಳು ಎತ್ತು ಹೊತ್ತು ಸಾಕಬೇಕಾದ ತಂದೆ ತಾಯಿಗಳಿಗೆ ಸುಳ್ಳು ಹೇಳಿ ಪ್ರೀತಿ ಎಂಬ ಹೊತ್ತು ನತ್ತಿಗೆ ಏರಿಸಿಕೊಂಡು ಓಡಿ ಹೋಗುವ ಚಾಂಡಾಲ ಮಕ್ಕಳು ಸುಳ್ಳು ಹೇಳುವುದು ಇದೇ ನಾಲಿಗೆ ತಾನೆ. ಅಂತ ನಾಲಿಗೆಯಲ್ಲಿ ನಾನು ಮಾತನಾಡುವ ತಪ್ಪಾದರೆ ಏನಿದೆ?
ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ಕಾಯಿದ್ದ ಮರಕ್ಕೆ ಕಲ್ಲು ಒಗೆದು ಸಹಜ, ಯೌವನ ತುಂಬಿದ ಹೆಣ್ಣಿಗೆ ಗಂಡಸರು ಗಟ್ಟಿಬುವುದು ಸಹಜ. ಆ ಸಾಹುಕಾರ ನನ್ನ ಜೊತೆ ಹಾಡಿ ಕುಣಿಲಿಲ್ಲ ಅಂದ್ರೆ ನಿನ್ನ ಗಂಡನನ್ನು ಸಾಯ್ತೀನಂತ ಹೇಳಿದ್ದ. ಶ್ರೀಮಂತರ ಹೇಸಿಗೆ ಕಲ್ಲು ಒಗೆದು ಮಗಕ್ಕೆ ಸೇರಿಸ್ಕೋಬಾರ್ದಂತ ಹಾಡಿ ಕುಣಿದೆ ಅಷ್ಟೇ.
ಹಾಗಾದರೆ ಹಾಗಾದರೆ ನಾನು ಮಾತನಾಡಿದ್ದು ತಪ್ಪಾಯಿತಮ್ಮ. ನನ್ನನ್ನು ಕ್ಷಮಿಸಿ ಬಿಡಮ್ಮ, ಕ್ಷಮಿಸಿ ಬಿಡು. ಲೇ ಜಯರಾಜ, ಇದನ್ನು ನೋಡಿದರೆ ಅರ್ಥವಾಗುತ್ತದೆ ಬಡವರ ಸಾವಿರ ಜೊತೆ ಸರಸ ಮಾಡುವ ನೀನೊಬ್ಬ ಲಪಂಗ ಅಂತ. ಲೇ ಮಗನೇ, ಕಾಡಿನಲ್ಲಿ ಬೀಸುವ ಬಿರುಗಾಳಿಗೆ ಮರಗಳ ಒಂದಕ್ಕೊಂದು ರಂಬೆ ತಿಕ್ಕಿ ಸರಿಸರ ಬಂದು ಹತ್ತಿರ ಕಾಡಿಗಿಚ್ಚಿದ ಬೆಂಕಿಗೆ ಇಡೀ ಕಾಡನ್ನೇ ಸುಡುತ್ತೆ. ನನ್ನ ಹೃದಯದಲ್ಲಿ ಉರಿತಿರುವ ಸೇಡಿನ ಕಂಡ ನಿನ್ನ ಸರ್ವನಾಶ ಮಾಡದೆ ಬಿಡುವುದಿಲ್ಲ ಮಗನೇ, ಯಾವ ಕಾಲಕ್ಕೂ.
ಯಾಕಪ್ಪ ಒಮ್ಮೆ ನಮ್ಮಲ್ಲಿ ಸುಮ್ಮನಾಗಿ ಬಿಟ್ಟಿಲ್ಲ? ಆ ಪೃಥ್ವಿರಾಜ್ ಜಯರಾಜನ ಮಾತು ಕೇಳಿ ಹೆಸರು ಹೇಳಿದ ತಕ್ಷಣ ಯಾಕೆ ನನ್ನ ಹಾಗೆ ಕೂಡ ನಿನ್ನನ್ನು ಕೂಡ ಮೋಸದ ಬಲೆಯಲ್ಲಿ ಬೀಳಿಸಿದಾರ?
ಮೋಸ ನೋಡಮ್ಮ, ಮೋಸ ಮಾಡುವುದು ಅವರಿಗೇನು ಹೊಸದಲ್ಲ. ಮೋಸವೇ ಅವರ ಮನೆಯ ದೇವರು ಆಗಿದೆಯಮ್ಮ. ಮೋಸ ಮಾಡುವುದು ಅವರಿಗೇನು ಹೊಸದಲ್ಲ. ನೋಡಮ್ಮ, ಹಸಿರು ತುಂಬಿದ ಮರದಲ್ಲಿ ಸುಂದರವಾಗಿ ಗೂಡು ಕಟ್ಟಿಕೊಂಡು ಎರಡು ಹಕ್ಕಿಗಳು ತನ್ನ ಮೂರು ಮರಿಗಳ ಜೊತೆ ಆ ಮರಕ್ಕೆ ರಾಜನಂತೆ ಧರ್ಮದಿಂದ ಬದುಕುತ್ತಿದ್ದವು. ಆದರೆ ಒಂದು ದಿನ ಅದನ್ನು ನೋಡಿ ಸಹಿಸಿಕೊಳ್ಳಲಾಗದ ಒಂದು ಕೆಟ್ಟ ವಿಷ ಸರ್ಪ ಮೋಸದಿಂದ ಆ ಗೂಡಿಗೆ ನುಗ್ಗಿ ಜೋಡಿ ಹಕ್ಕಿ ಹಾಗೂ ಮರಿಗಳನ್ನು ಕೊಂದು ಹಾಕಿಬಿಟ್ಟಿತ್ತಮ್ಮ. ಮೇಯಲಿಕ್ಕೆ ಹೋದ ಇನ್ನೊಂದು ಮರಿ ಹಕ್ಕಿ ದೂರದಿಂದ ನೋಡಿ ನೋವನ್ನು ಅನುಭವಿಸಿಕೊಳ್ಳಲಿಕ್ಕಾಗದೆ ಬಿಡಿಸಿಕೊಳ್ಳಲಿಕ್ಕಾಗದೆ ಎದರಿ ಹಾರಿ ಹೋಯಿತು. ಈಗ ಹಾರಿ ಹೋದ ರಕ್ಕೆ ಹಕ್ಕಿ ಪಕ್ಕ ಬರಿತು. ಆ ವಿಷ ಸರ್ಪ ಯಾವ ಒಂದದಲ್ಲಿ ಹಾರಿರುವುದು ಸರಿ, ಅದನ್ನು ಎತ್ತಿ ಕೊತ್ತರಿಯ ಮೇಲಕ್ಕೆ ತಂದು ಕುಕ್ಕಿ ಕುಕ್ಕಿ ಕೊಲ್ಲಬೇಕೆಂದು ಹೊಂಚು ಹಾಕಿ ಕಾಯುತ್ತದೆ ಆ ಹಕ್ಕಿ.
ಗೊತ್ತಾಯ್ತು ಬಿಡಪ್ಪ, ಗೊತ್ತಾಯ್ತು ಬಿಡಪ್ಪ. ರೆಂಕಿ ಆ ಕೆಪ್ಪಕ್ಕೆ ಬಲ್ತಿದೆ ಅಂದಾಗ ನಿನ್ನ ಎದೆಯಲ್ಲಿ ಇಷ್ಟೊಂದು ಬೆಂಕಿ ಇಟ್ಟುಕೊಂಡು ಹೋರಾಡ್ತಿರುವಲ್ಲ, ಈ ನಿನ್ನ ಹೋರಾಟಕ್ಕೆ ಆ ದುರ್ಗಾ ಮಾತೆ ಜಯಶಾಲಾಗಿ ಮಾಡೇ ಮಾಡುತ್ತಾಳೆ.
ಹೋಗಿ ಬಾರಮ್ಮ, ಹೋಗಿ ಬಾ. ಲೇ ಜಯರಾಜ, ಸಮಾಜವೆಂಬ ಸಾಗರದಲ್ಲಿ ಸಿಕ್ಕ ಸಿಕ್ಕ ಸಣ್ಣ ಮೀನುಗಳನ್ನು ತಿಂದು ತೇಗಿ ಇಡೀ ಸಾಗರದಲ್ಲಿಯೇ ಮಹಾರಾಜನಾಗಿ ಮೆರೆಯುತ್ತಿರುವೆಯಲ್ಲ, ನೋಡ್ತಾ ಇರು. ನೀನು ಹೋಗುತ್ತಿರುವ ಹೆಜ್ಜೆಯನ್ನು ಗುರುತಿಸಿ ಬೆಸ್ತನಾಗಿ ಬಂದ ಬಲೆಯನ್ನು ಹಾಕಿ ಹಿಡಿದು ತಂದು ಇದೇ ಸಮಾಜದ ಮುಂದೆ ನಿನ್ನ ಕಡಿದು ಇದೇ ಸಮಾಜಕ್ಕೆ ಉಡಬಡಿಸುವೆ. ಎಚ್ಚರ.